ಗದಗ ಜಿಲ್ಲೆ gajendragada ತಾಲೂಕಿನ ಗ್ರಾಮಗಳಲ್ಲಿ ಸಿಸಿ ರಸ್ತೆ ಭೂಮಿ ಪೂಜೆ, ಸಿಡಿ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆ, ಸಮುದಾಯ ಭವನಗಳ ಪೂಜೆಗಳನ್ನು ಶಾಸಕರಾದ ಶ್ರೀ GS. ಪಾಟೀಲ್ ಅವರು ನೆರವೇರಿಸಿದರು. ಬೆಣಚಾಮಟ್ಟಿ ಗ್ರಾಮದಲ್ಲಿ ರು 10 ಲಕ್ಷಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಭೂಮಿ ಪೂಜೆ, 20 ಲಕ್ಷ ವೆಚ್ಚದಲ್ಲಿ ಕುಂಟೋಜಿ ರಸ್ತೆಯಲ್ಲಿ ಸಿಡಿ ನಿರ್ಮಾಣ, ನಾಗರಸಿಕೊಪ್ಪ ತಾಂಡದಲ್ಲಿ ರು 5 ಲಕ್ಷಗಳ ವೆಚ್ಚದಲ್ಲಿ ಮಿಟುಲಾಲ್ ದೇವಸ್ಥಾನ ಕಟ್ಟಡ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆ, ನಾಗರಸಕೊಪ್ಪದಲ್ಲಿ ರು 40 ಲಕ್ಷಗಳ ವೆಚ್ಚದಲ್ಲಿ ಹುಲಿಗೆಮ್ಮನ ಗುಡಿ ಹತ್ತಿರ ಸಿಡಿ ನಿರ್ಮಾಣ, ಮಾಟರಂಗಿ ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ರು 15 ಲಕ್ಷಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಕಾಮಗಾರಿ ಭೂಮಿ ಪೂಜೆ, ಗೋಗೇರಿ ಗ್ರಾಮದಲ್ಲಿ ರು 70 ಲಕ್ಷಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಭೂಮಿ ಪೂಜೆ, ರು 20 ಲಕ್ಷಗಳ ವೆಚ್ಚದಲ್ಲಿ ಶ್ರೀ ಭವಾನಿ ಮರಾಠ ಸಮುದಾಯ ಭವನ ಕಟ್ಟಡ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆ, ರು 8 ಲಕ್ಷಗಳ ವೆಚ್ಚದಲ್ಲಿ ನಿರ್ಮಾಣಗೊಂಡ ಸರ್ಕಾರಿ ಪ್ರೌಢಶಾಲೆಯ ಕೊಠಡಿಯ ಉದ್ಘಾಟನೆ, ರಾಜೂರ ಗ್ರಾಮದಲ್ಲಿ ರು 80 ಲಕ್ಷಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಭೂಮಿ ಪೂಜೆಗಳನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ನರೇಗಲ್ಲ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಶರಣಪ್ಪ ಬೆಟಗೇರಿ ಮತ್ತು gajendragada ಶಹರದ ಕಾಂಗ್ರೆಸ್ ಮುಖಂಡರುಗಳಾದ ಶ್ರೀ ಅಶೋಕ ಬಾಗಮಾರ, ಶ್ರೀ ಶಿವರಾಜ ಘೋರ್ಪಡೆ, ಬೆಣಚಾಮಟ್ಟಿ, ನಾಗರಸಕೊಪ್ಪ ತಾಂಡ, ನಾಗರಸಕೊಪ್ಪ, ಮಾಟರಂಗಿ, ಗೋಗೇರಿ, ರಾಜೂರ ಗ್ರಾಮಗಳ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ, PrajaPower news.